ನಮಸ್ತೆ ಮೇಡಮ್, ಕಟ್ಟಾಯ್ತಾಗ್ಲೇ.
ಕಟ್ಟಾಯ್ತು. ನೀವು ಥ್ರಸ್ಟ್ ಬಗ್ಗೆ ಮಾತಾಡ್ತಾ ಇದ್ರಿ.
ಟೆಕ್ನಿಕಲ್ ಇಶ್ಯೂಸ್.
ಪೈಲಟ್ ಕೂಡ ಯಾವಾಗ ಟೇಕ್ ಆಫ್ ಆಯಿತು ಅವಾಗ "No thrust, not picking the height" ಅಂತ ಆತ ATCಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟರು ಅಂತನೂ ಕೂಡ ಹೇಳಲಾಗ್ತಾ ಇದೆ ಸರ್.
ಹಾ,
ನೀವು ಹೇಳ್ತಾ ಇದ್ರಿ ಒಂದು ವಿಮಾನ
ಅದನ್ನ ನಾನು ನಾಲ್ಕು ಫ್ಯಾಕ್ಟರ್ ಹೇಳ್ಬಿಡ್ತೀನಿ, ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ ನೋಡಿ, ಈಸಿ ಆಗಿರುತ್ತೆ. ಸೊ ಏರ್ಕ್ರಾಫ್ಟ್ಗೆ ಬೇಕಾಗಿರೋದು ಫೋರ್ ಫೋರ್ಸಸ್. ಒಂದು ಥ್ರಸ್ಟ್, ನಾನು ಹೇಳಿದೆ, the thrust will be generated by the engine power, ಆಯ್ತಾ? Secondly, we have lift. Lift will be given by the air pressure, ಅಂದ್ರೆ ನಿಮ್ಗೆ ಏನ್ ಗಾಳಿ ಮುಂದ್ಗಡೆ ಹೊಡಿತಾ ಇದೆಯಲ್ಲ ಅದು. ಥರ್ಡ್ ಒನ್ the ಇದು weight, that is center of gravity. ಆ ವೆಯ್ಟ್ ಮೇಲೆ ನಮಗೆ ಲಿಫ್ಟ್ ಬೇಕು, ಪ್ಲಸ್ ಥ್ರಸ್ಟ್ ಬೇಕು. ಲಿಫ್ಟ್ ಹಾಗೆ ಸಿಗಲ್ಲ, ಥ್ರಸ್ಟ್ ಜೊತೆ ಸಿಗುತ್ತೆ. ಆಮೇಲೆ ಇನ್ನೊಂದು ಡ್ರ್ಯಾಗ್ ಅಂತಿದೆ. ಡ್ರ್ಯಾಗ್ ಅಂದ್ರೆ ಏನು? ಇವಾಗ ಏರ್ಕ್ರಾಫ್ಟ್ ಗಾಳಿಲಿದೆ, ಅದಕ್ಕೆ ಸ್ಟ್ರೈಕ್ ಆಗುವಂತ ವಸ್ತುಗಳು, ರಡಾರ್ ಇರಬಹುದು, ನಿಮ್ಮ ಟೇಲ್ ಪ್ಲೇನ್ ಇರಬಹುದು, ಬೇಕಾದಷ್ಟಿದೆ ವಿಮಾನದಲ್ಲಿ, ಅವೆಲ್ಲ ರೆಸ್ಟ್ರಿಕ್ಟ್ ಮಾಡುತ್ತೆ ಏರ್ ಫ್ಲೋನ. That is drag. ಇದನ್ನೆಲ್ಲ ಈ ಡ್ರ್ಯಾಗ್ ಕಡಿಮೆ ಮಾಡಿ ವೆಯ್ಟ್ ನ ಕಡಿಮೆ ಮಾಡೋದಂದ್ರೆ center of gravity force, pulling force, earth pulling force ಕಡಿಮೆ ಮಾಡಿದ್ರೆ, ಥ್ರಸ್ಟ್ ಮತ್ತೆ ಲಿಫ್ಟ್ ಎರಡಿದ್ದಾಗ ಮೇಲಕ್ಕೆ ಹೋಗುತ್ತೆ ಏರ್ಕ್ರಾಫ್ಟ್, ಮುಂದಕ್ಕೂ ಹೋಗುತ್ತೆ, ಮೇಲಕ್ಕೂ ಹೋಗುತ್ತೆ. ಇವಾಗ ಇಲ್ಲಿ ಏನಾಗಿದೆ, see, I'll give you one simple example. ನೀವು ಒಂದು ಬಾಲ್ ತಗೊಂಡಿದ್ರೆ, ಒಂದು ಚೆಂಡು ಕೈಲಿ ಇಟ್ಕೊಂಡು ಬಾಲ್ ತಗೊಂಡು ಒಂದು ಪ್ಲೇಸ್ ಅಂದ್ರೆ ಒಂದು ಡಿಸ್ಟೆನ್ಸ್ಗೆ ಥ್ರೋ ಮಾಡಬೇಕು. Say for example, cricket stadium ತಗೊಳ್ಳಿ, ಕ್ರಿಕೆಟ್ ಪಿಚ್ ತಗೊಳ್ಳಿ. ನೀವು ಈ ಕಡೆ ನಿಂತಿದ್ದೀರಾ, ನಾನು ಸ್ಟ್ರೈಕ್ ಮಾಡ್ಬೇಕು, ಆ ಕಡೆಗೆ ಇದನ್ನ ಸ್ಟಂಪ್ಸ್ ನ ಉಡಾಯಿಸ್ಬೇಕು. ನಾನೇನ್ ಮಾಡ್ತೀನಿ, ಡೈರೆಕ್ಷನ್ ಆ ಕಡೆಗೆ ಇಟ್ಕೊಂಡು ಫೋರ್ಸ್ ಇಂದ ಬಾಲ್ ಹಾಕ್ತೀನಿ. ಹಾಕ್ತೀನಾ?
ಹೌದು.
ಫೋರ್ಸ್ ಬೇಕು ಅದಕ್ಕೆ. Same way, suppose if I am not able to generate that force in my forearm, ಅಂದ್ರೆ ನನ್ನ ಕೈಗಳಿಂದ ಪ್ರೆಷರ್ ಆ ಫೋರ್ಸ್ ಬರದೇ ಇದ್ದಾಗ ಬಾಲ್ ಏನಾಗುತ್ತೆ?
ತೋಳಿನಿಂದ.
ಸ್ಲಿಪ್ ಆಗುತ್ತೆ. ಸ್ಲಿಪ್ ಆಗಿ ಕೆಳಗಡೆ ಡೈರೆಕ್ಟ್ ಆಗಿ ಬೀಳುತ್ತೆ. ಇವಾಗ ಆಗಿರೋದಿದೆ, since there is no thrust, there is no lift. What happen? Because of the heavy weight ಕೆಳಗೆ ಬಂತು. ಅದು ಏನಕ್ಕೆ ಅಲ್ಲಿವರೆಗೂ ಗ್ಲೈಡ್ ಆಯ್ತು, ಯಾಕೆ ಧಡಕ್ಕನ್ ಬೀಳಲ್ಲ ಅಂದ್ರೆ, see, aircraft design in such a way, even if there is no engine thrust also, it can glide for a while, it can go forward for a while.
Okay. Okay.
Are you getting me?
Yes, definitely sir, ನನಗೆ ಅರ್ಥ ಆಯಿತು. ಈಗ ಆ ಒಂದು ನಮ್ಮ ತೋಳು ಬಲ ಅಂತ ಏನಂತೀವಿ, ಆ ಬಲ, ಆ ಫೋರ್ಸ್ ಜನರೇಟ್ ಆಗಬೇಕು ಅಂತಂದರೆ ನಮ್ಮಲ್ಲಿರುವಂತಹ ಆ ಒಂದು ತೋಳ್ ಬಲದಿಂದ ಸಾಧ್ಯ.
ಹಾ, ಇಂಜಿನ್ ಪವರ್ ಬೇಕು.
ಹಾಗೇನೆ ಈ ಒಂದು ವೇಗೋತ್ಕರ್ಷ ಬರಿ ಆ ಸ್ಪೀಡ್ ಪಡಿಬೇಕಂದ್ರೆ ನೀವು ಎಂಜಿನ್ ವರ್ಕ್ ಆಗ್ಬೇಕು, ಹೌದಲ್ವಾ sir?
S, engine work ಆದ್ರೂ ಸಹ ಇನ್ನೊಂದು ಕಾಂಪೋನೆಂಟ್ ಇದೆ ಥ್ರಸ್ಟ್ ಕೊಡ್ಲಿಕ್ಕೆ, ಎಲಿವೇಟರ್ಸ್ ಅಂತೀವಿ.
ಹಾಂ, ಥ್ರಸ್ಟ್. ಹಾಂ ಹಾಂ
ಎಲಿವೇಟರ್ಸ್ ಏನ್ ಮಾಡುತ್ತೆ? ಕ್ಯಾಂಬರ್ ಇಲ್ಲಿ ನಿಮಗೆ ಅದು ಆಕ್ಚುಲಿ ಡೀಪ್ ಡಿಸ್ಕಷನ್, ಅದು ಡೀಪ್ ಟೆಕ್ನಾಲಜಿ.
ಕರೆಕ್ಟ್. ಹಾಂ
ಮುಂದ್ಗಡೆ ಕ್ಯಾಂಬರ್ ಅಂತೀವಿ. ಕ್ಯಾಂಬರ್ ಅಂದ್ರೆ ಇನ್ಕ್ರೀಸ್ ಮಾಡಬೇಕು. ಆವಾಗ ಏರ್ ಪ್ರೆಷರ್ ಅಂಡರ್ the ಇದು what is that wings create ಆಗುತ್ತೆ, ಅವಾಗ ಲಿಫ್ಟ್ ಸಿಗುತ್ತೆ ಅದಕ್ಕೆ. ಇಲ್ಲಿ ಒಂದು ಈದರ್ ಇಂಜಿನ್ ಡೌನ್ ಆಗಿರ್ಬೇಕು, ಥ್ರಸ್ಟ್ ಪ್ರಿಪೇರ್ ಮಾಡ್ತಾ ಇಲ್ಲ, ಅದಕ್ಕೆ ಏರ್ಕ್ರಾಫ್ಟ್ ಅದ್ರ ವೆಯ್ಟ್ ಇಂದ ಕೆಳಗೆ ಬಿದ್ದಿರುತ್ತೆ. ಇಲ್ಲ ಲಿಫ್ಟ್ ಸಿಕ್ಕಿರಲ್ಲ ಅದಕ್ಕೆ, ಥ್ರಸ್ಟ್ ಇರಬಹುದು, ಲಿಫ್ಟ್ ಸಿಕ್ಕಿಲ್ಲ, ಅದನ್ನು ಆಗೋಕ್ ಚಾನ್ಸಸ್ ಇದೆ. ಲಿಫ್ಟ್ ಯಾಕೆ ಸಿಕ್ಕಿಲ್ಲ? ಸಮ್ ಟೈಮ್ಸ್ ನಮಗೆ ಕಂಟ್ರೋಲ್ಸ್ ಅಲ್ಲಿ ಎಲಿವೇಟರ್ಸ್ ವರ್ಕ್ ಆಗದೆ ಇದ್ದಾಗ, ಎಲಿವೇಟರ್ಸ್ ಎಲ್ಲಿರುತ್ತೆ? ಟೇಲ್ ಪ್ಲೇನ್ ಅಲ್ಲಿ ಇರುತ್ತೆ. ಅಂದ್ರೆ ಅದೊಂದು ಸಣ್ಣ ವಿಂಗ್ಸ್ ತರ ಇರುತ್ತೆ ಹಿಂದ್ಗಡೆ, ನೋಡಿರ್ತೀರ ನೀವು, ಡೆಫಿನೆಟ್ಲಿ ನೋಡಿರ್ತಾರೆ ಎಲ್ಲರೂ.
ಹ್ಞೂ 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 ಹ್ಞೂ
ಸೊ ಅದನ್ನ ಟೇಲ್ ಪ್ಲೇನ್ ಹೇಳ್ತೀವಿ. ಅಲ್ಲಿ ಹಿಂದ್ಗಡೆ ಟೇಲ್ ಪ್ಲೇನ್ ಹಿಂಭಾಗದಲ್ಲಿ ಎರಡು ಫ್ಲಾಪ್ಸ್ ತರ ಇರುತ್ತೆ, ಅಂದ್ರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗುತ್ತೆ. ಅದು ಮೇಲೆ ಹೋದಾಗ ಅದು ಏರ್ಕ್ರಾಫ್ಟ್ ಮೇಲೆ ಹತ್ತುತ್ತೆ.
ಕರೆಕ್ಟ್.
ಅಂದ್ರೆ ಯಾಕೆಂದ್ರೆ ತಡೆದಿಡುತ್ತಲ್ಲ ಅದು ಏರ್ ಪ್ರೆಷರು, ಅದನ್ನ ಮೇಲೆ ಮೇ ಬಿ ಅದೂನು ನಿಮಗೆ ಕೆಲಸ ಮಾಡ ಇಲ್ಲ, ನಾರ್ಮಲಿ ಅದು ಕೆಲಸ ಮಾಡಿರುತ್ತೆ. ಯಾಕಂದ್ರೆ it has gained around 850 feet type. I don't know exactly how much it has gained the altitude, but suddenly ಬರಬೇಕು ಅಂದ್ರೆ ಒಂದು ಅದು ಫೇಲ್ ಆಗಿರುತ್ತೆ, ಇಲ್ಲ ಥ್ರಸ್ಟ್ ಸಿಕ್ಕಿರಲ್ಲ ಇದಕ್ಕೆ.
ಹ್ಞೂ ಓಕೆ, ಸೊ ನೀವು ಏನಾಗಿದೆ ಅನ್ನೋದು ಈಗ ಬ್ಲ್ಯಾಕ್ ಬಾಕ್ಸ್ನಲ್ಲಿ ಒಂದು ಫ್ಲೈಟ್ ಡೇಟಾ ರೆಕಾರ್ಡರಲ್ಲಿ ನೀವು ಹೇಳಿದ ಹಾಗೆ ಎಂಜಿನ್ನು, ಗಾಳಿಯ ವೇಗ, ವಿಮಾನದ ಎತ್ತರ, ರಡಾರ್ ಇರೋ ಸ್ಥಳ ಎಲ್ಲ ಮಾಹಿತಿ ಸಿಗುತ್ತಲ್ಲ ಸರ್?
ಹೌದು,
ವಿಮಾನ ದುರಂತಕ್ಕೆ ಏನು ಕಾರಣ ಇರಬಹುದು ಅನ್ನೋದು.
100% ಮೇಡಮ್, 100%.
ಹಾಂ ಹಾಂ ಮತ್ತು ಹಾಂ
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, see these two components, simple design of the components ಹೇಗೆ ಅಂದ್ರೆ, the least come designing ಹೇಗಿರುತ್ತೆ ಅಂದ್ರೆ, at least half an hour the conversation between the pilot and ATC will be recorded at least, and 1 hour data record will be recorded.
ಹ್ಞೂ ಹ್ಞೂ
ಅಂದ್ರೆ ಡೇಟಾ ಆಫ್ the flight, ಯಾವ ಆಲ್ಟಿಟ್ಯೂಡ್ ಅಲ್ಲಿ ಇತ್ತು, what was the engine condition, whether the undercarriages are went inside or not, ಆಮೇಲೆ ಫ್ಲಾಪ್ ಯಾವ್ದ್ರಲ್ಲಿ ಇತ್ತು, ಯಾವ ಪೊಸಿಷನ್ ಅಲ್ಲಿ ಇತ್ತು, ರಡಾರ್ಸ್ ಹೇಗಿತ್ತು, ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಓಕೆ. ಹ್ಞೂ
Everything is monitorable.
All right, okay sir. ಈಗ ನಾನು ಆಗಲೇ ಹೇಳ್ತಾ ಇದ್ದೆ, ಈ ವಿಮಾನದಲ್ಲಿ ಸರ್ ಆತ ಮೋಸ್ಟ್ಲಿ ಲೆಫ್ಟ್ ಸೈಡಲ್ಲಿ ಕುಳಿತುಕೊಂಡಿದ್ದ ಅಂತ ಅನಿಸುತ್ತೆ. ಸೊ ಆತನ seat 11A. So left ಸೈಡಲ್ಲಿ ಸೇಫ್ ಆಗಿರ್ತಾರಾ ಸರ್?
Okay,
ಆ ಥರದ್ದು ಏನಾದರೂ ಇದೆಯಾ?
nothing of that side. Aircraft aviation industry ಲೆಫ್ಟ್ಗೆ port ಅಂತೀವಿ, ರೈಟ್ಗೆ ಸ್ಟಾರ್ ಬೋರ್ಡ್ ಅಂತೀವಿ. Same way in the ship also.
oh
ಆ ತರ ಏನೂ ಇಲ್ಲ, ಇದು ಮಿರಾಕಲ್.
ಓಕೆ.
ಇನ್ನೊಂದೇನು ಅಂದ್ರೆ ಅಂದ್ರೆ the point of contact of accident.
ಹಾಂ
ಅಂದ್ರೆ ಇವಾಗ ಅಲ್ಲೋಗಿ ಆ ಬಿಲ್ಡಿಂಗ್ ಒಡೆದಿತ್ತಲ್ಲ, ಟೇಲ್ ಪ್ಲೇನ್ ಒಂದ್ ಕಡೆ ಹೋಯ್ತು, ನೋಸ್ ಪ್ಲೇನ್ ಮುಂದ್ಗಡೆ ಹೋಯ್ತು.
ಹ್ಞೂ
ಆ ಇಂಪ್ಯಾಕ್ಟ್ ಅಲ್ಲಿ ಈತ ಅಲ್ಲಿ ಎಲ್ಲಿ ಟಚ್, ಅದು ಆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇವನು ಎಸ್ಕೇಪ್ ಆಗಿದ್ದಾನೆ. ಈ ಮನುಷ್ಯ
ಹ್ಞೂ ಸರ್, ಈಗ ಬರ್ಡ್ ಆ್ಯಕ್ಟಿವಿಟೀಸ್ ಬಗ್ಗೆನೂ ಕೂಡ ಸಿಕ್ಕಾಪಟ್ಟೆ ಚರ್ಚೆ
ಎಸ್ಕೇಪ್ ಆಗಿರೋದ್ರಿಂದ ಹೊಡೆದಿದೆ, ಅದು ಹೊಡೆದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿದೆ, ಬ್ಲಾಸ್ಟ್ ಆಗಿೋ ತರ ಆಗಿದೆ. ಆ ಇದ್ರ ಜೊತೆ ಹಾಗೇ ಬಂದ್ ಬಿದ್ದಿರ್ತಾರೆ ಅಷ್ಟೇ, ಇನ್ನೇನಾಗಿಲ್ಲ.
ಸರ್, ಬರ್ಡ್ ಆ್ಯಕ್ಟಿವಿಟೀಸ್ ಬಗ್ಗೆನೂ ಕೂಡ ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ ಸರ್. ಯಾಕಂದರೆ ಬರ್ಡ್ ಹಿಟ್ಗಳು Ahmedabad ನಲ್ಲಿ ಆ ಒಂದು ಏರ್ಪೋರ್ಟಲ್ಲಿ ಜಾಸ್ತಿ ಆಗುತ್ತೆ ಅಂತ, ಆ ಥರದ ಪಾಸಿಬಿಲಿಟೀಸ್ ಇದೆಯಾ ಸರ್? ಈ ವಿಜುವಲ್ಸ್ ತಾವು ನೋಡ್ತಾ ಇದ್ದರೆ?
ಮೇಡಮ್, ನಿಮ್ ವಾಯ್ಸ್ ಸ್ವಲ್ಪ ಫೇಡ್ ಆಗ್ತಾ ಇದೆ.
Okay sir, bird activities ಬಗ್ಗೆ Ahmedabad ಏರ್ಪೋರ್ಟ್ನಲ್ಲಿ ಬರ್ಡ್ ಆಕ್ಟಿವಿಟೀಸ್ ಜಾಸ್ತಿ, ಬರ್ಡ್ ಹಿಟ್ಗಳು ಜಾಸ್ತಿ ಅಂತ ಹೇಳ್ತಾರೆ.
Can you come again, please? ಹೌದು ಮೇಡಮ್, ಡೆಫಿನೆಟ್ಲಿ there is C.
ಸೊ ಇದು ಒಂದು ರೀಸನ್ ಇರಬಹುದಾ ಅನ್ನೋದ್ರ ಬಗ್ಗೆನೂ ಚರ್ಚೆ ನಡೀತಾ ಇದೆ ಸರ್, ಏನ್ ಹೇಳ್ತೀರಿ?
ಹೌದು. ಹೌದು, ಇಲ್ಲಿ ಕೇಳಿ, ಅದ್ರ ಚರ್ಚೆ ನಾನು ಹೇಳ್ತೀನಿ ನೋಡಿ. When the aircraft is in low flying zone, ಅಂದ್ರೆ very near to the ground, very near to the ground, which is considered to be fly ಅದು ಬರ್ಡ್ ಹಜಾರ್ಡ್. ಅಂದ್ರೆ birds are still in that range to fly. ಇದಕ್ಕೆ ಬರ್ಡ್ ಹಜಾರ್ಡ್ ಅಂತೀವಿ. Okay, there is chances because see, engines ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ ಸಕ್ಷನ್, ಗ್ರೇಟ್ ಸಕ್ಷನ್ ಇರುತ್ತೆ ಮುಂದ್ಗಡೆ. ಅದಕ್ಕೆ ಇಂಜಿನ್ಸ್ ಕ್ರಾಸ್ ಮಾಡಬಾರ್ದು ಯಾವಾಗ್ಲೂ ನಾವು. ಪ್ರೊಪೆಲ್ಡ್ ಏರ್ಕ್ರಾಫ್ಟ್ ಅಲ್ಲಿ ಮುಂದ್ಗಡೆ ಇರಬಾರ್ದು, ಅದೇ ರೀತಿ ಟರ್ಬೋ ಇಂಜಿನ್ಸ್ ಅಲ್ಲಿ ಮುಂದ್ಗಡೆ ಹೋಗಬಾರ್ದು, because it sucks the air and throws out. Okay, that's how the power is generated. ಅವಾಗ ಸಕ್ ಮಾಡುವಾಗ ವಿತ್ ಇನ್ ಅಂದ್ರೆ ಸೆಕೆಂಡ್ಸ್ ಅಲ್ಲಿ ಸಕ್ ಆಗ್ಬಿಟ್ಟಿರುತ್ತೆ, ನಿಮ್ಗೆ ಗೊತ್ತಾಗೋದೇ ಇಲ್ಲ. ನೀವು ಬೇಕಾದ್ರೆ ವಿಡಿಯೋಗಳು ಯಾವಾದ್ರು ನೋಡಿ, ಬೇಕಾದಷ್ಟು ವಿಡಿಯೋಗಳಿದೆ. Suction in front of the engine ಅಂತ ಹಾಕಿ ಬರುತ್ತೆ. ಅಲ್ಲಿ ಮನುಷ್ಯ ನಿಂತಿರ್ತಾನೆ, ಸಕ್ ಆಗ್ಬಿಟ್ಟು ಪೀಸ್ ಪೀಸ್ ಆಗ್ಬಿಟ್ಟಿರ್ತಾರೆ. ಈ ಕಡೆ ಬ್ಲಡ್ ಊಸ್ ಔಟ್ ಆಗಿರುತ್ತೆ, ಇಂಜಿನ್ ಸೀಸ್ ಆಗಿರುತ್ತೆ. Engine will sometimes catch fire also.
All right, but ಈ ಫ್ಲೈಟಲ್ಲಿ ಇದು ಫೈರ್ ಕ್ಯಾಚ್ ಆಗಿಲ್ಲ.
ಅದು ಒಂದಿರಬಹುದು ಡೆಫಿನೆಟ್ಲಿ.
ಆ ವಿಜುವಲ್ಸ್ ನಮಗೆ ಈ ಫ್ಲೈಯಿಂಗ್ ವಿಜುವಲ್ಸ್ ನೋಡ್ತಾ ಇದ್ರೆ ಅಲ್ಲೆಲ್ಲೂ ಬೆಂಕಿ ಹೊತ್ಕೊಂಡಂತ ದೃಶ್ಯ ಆಗಿಲ್ಲ.
ಇಲ್ಲ, ಫೈರ್ ಕ್ಯಾಚ್ ಆಗಿಲ್ಲ. ಆವಾಗ
ಬಟ್ ಬರ್ಡ್ ಹಿಟ್ ಆಗಿಯೂ ಕೂಡ ಬೆಂಕಿ ಬರ್ದೇ ಇರುವಂತಹ ಸಾಧ್ಯತೆ ಇದೆಯಾ ಸರ್?
ಇಂಜಿನ್ಸ್ ಇದೆ ಡೆಫಿನೆಟ್ಲಿ, why not? ಯಾಕಂದ್ರೆ ಸಮಟೈಮ್ಸ್ ಏನಾಗುತ್ತೆ ಅಂದ್ರೆ it just escapes. ಅಂದ್ರೆ ಎಸ್ಕೇಪ್ ಅಂತ ಎಸ್ಕೇಪ್ ಅಲ್ಲ, ಚೂರ್ ಚೂರ್ ಆಗಿರುತ್ತೆ. It would have not created any friction, ಅಂದ್ರೆ ಸ್ಪಾರ್ಕ್ ಉಂಟಾಗಿರಲ್ಲ. ಸ್ಪಾರ್ಕ್ ಬಂದಾಗ ಫ್ಯೂಲ್ ಟ್ಯಾಂಕ್ ಡ್ಯಾಮೇಜ್ ಆದಾಗ ಫೈರ್ ಬರೋದು, ಜ್ಞಾಪಕ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಸ್ಪಾರ್ಕ್ ಬಂದೂನು ಫ್ಯೂಲ್ ಟ್ಯಾಂಕ್ ಡ್ಯಾಮೇಜ್ ಆಗದೆ ಇದ್ರೆ ಫೈರ್ ಬ್ರೇಕ್ ಆಗಲ್ಲ
ಹ್ಮ್ ಹ್ಮ್ ಹೌದು.
ಅಲ್ವಾ? ಆ ರೀತಿಯಾಗಿ anything can happen, anything can happen. ಅದೊಂದಾಗಿದೆ problem ಇಲ್ಲಿ.
ಹ್ಮ್ ಸರ್, ಹಾಂ ಸರ್, ಹಾಂ ಸರ್, ಹೇಳಿ ಹೇಳಿ ಸರ್, ನೀವು ಹೇಳಿ ಸರ್.
ಅದೊಂದು. ಇನ್ನೊಂದೇನು ಅಂದ್ರೆ, ಹೇಳಿ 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 ಪ್ಲೀಸ್. ಆ ಸಾಧ್ಯತೆ ಉಂಟು, definitely there is no doubt. ಆದರೆ ಆ ಟೈಮಲ್ಲಿ ನೀವು ನೋಡ್ಬೇಕು, ನೀವು ಅದು ಲ್ಯಾಂಡ್ ಅದು ಕ್ರಾಶ್ ಆಗೋ ಟೈಮಲ್ಲಿ ಎಲ್ಲಿನೂ ಬೆಂಕಿ ಬಂದಿಲ್ಲ ಅದಕ್ಕೆ, ಕರೆಕ್ಟಾ?
ಹ್ಮ್ ಹೌದು.
ಅಲ್ಲಿ ಹೋಗಿ ಇದು what is crash ಆದ ಮೇಲೆ because of the explosion of the fuel tanks fire ಹಿಡಿದು ಇದಾಗಿರೋದು. ಇವಾಗ ಇಲ್ಲಿ ನಮ್ಗೆ ಡೌಟ್ ಬರುತ್ತೆ, ಬರ್ಡ್ ಹಿಟ್ ಆಗಿತ್ತಾ ಇಲ್ವಾ ಅನ್ಬಿಟ್ಟು. ಅದಾದ್ಮೇಲೆ ಸಿಕ್ಕಲು ಗೊತ್ತಾಗುತ್ತೆ, ಡೆಫಿನೆಟ್ಲಿ ಅದ್ರದ್ದು ಇದೆಲ್ಲ ಸಿಗುತ್ತೆ, ಬರ್ಡ್ ಹಿಟ್ ಆಗಿರುತ್ತೆ ಅಂತೆಲ್ಲ ಬರುತ್ತೆ ಇನ್ವೆಸ್ಟಿಗೇಷನ್ಸ್ ಅಲ್ಲಿ.
ಹ್ಮ್ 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 ಹ್ಮ್
ಅದು ಒಂದಿದೆ.
ಸರ್,
ಅದಿಲ್ಲದೆ ಇದ್ದಾಗ ಮತ್ತೆ ಇವಾಗ ಥ್ರಸ್ಟ್ ಯಾಕೆ ಕೊಟ್ಟಿಲ್ಲ ಇಂಜಿನ್ ಕ್ವಶನ್ ಬರುತ್ತೆ. ಇಂಜಿನ್ ಸೀಸ್ ಆಗದೆ ಇದ್ರೆ ಥ್ರಸ್ಟ್ ಕೊಡ್ಲೇಬೇಕಲ್ವಾ?
ಹಾಂ
ಥ್ರಸ್ಟ್ ಕೊಟ್ಟಾಗ ಇವಾಗ ಎರಡು ಕಾಂಪೊನೆಂಟ್ ಇಟ್ಕೊಳ್ಳೋಣ.
ಹ್ಮ್
ಒಂದು, let us say assume that engine has given the thrust. Thrust ಕೊಟ್ಟಿದ್ದೇನು ಮಾಡ್ಕೊಳ್ಳಿ. ಆವಾಗ ಎಲ್ಲಿ ಫೇಲ್ಯೂರ್ ಸಿಕ್ಕಾಕೊಂಡಿರುತ್ತೆ ನಮಗೆ? ಇಲ್ಲಿ elevators, they are not working properly.
hmm
ಅಂದ್ರೆ they are not able to gain the lift, ಅಂದ್ರೆ they are not given the lift to the aircraft. Thrust ಹೋಗ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇದೆ ವಿನಃ ಮೇಲಕ್ಕೆ ಹೋಗ್ತಾ ಇಲ್ಲ.
ಅಲ್ವಾ?
ಕರೆಕ್ಟ್.
ಸೈಮಲ್ಟೇನಿಯಸ್ ಆಗಿ ಮುಂದಕ್ಕೂ ಹೋಗ್ಬೇಕು, ಮೇಲಕ್ಕೂ ಹತ್ಬೇಕು. That is the climb of the aircraft.
ಹ್ಮ್
ಇವಾಗ ಇಲ್ಲಿ ಏನಾಗೋಗಿದೆ? Once there is no climb, it will go in the same direction, rather it will take a nose down tendency.
hmm ಹ್ಮ್ ಹೌದು.
ಹೌದಾ ಅಲ್ವಾ? Definitely. Why nose down tendency? ಬೇಕಾಗಿ ಅಂದ್ರೆ ಇಲ್ಲಿ ವೆಯ್ಟ್ ನ ನ್ಯೂಟ್ರಲೈಸ್ ಮಾಡುವಂತ component, that is lift, is not there. Neutralise ಮಾಡಲಿಲ್ಲ ಅಂದ್ರೆ, ಝೀರೋ ಇಲ್ಲಿ ಇಲ್ಲ ಅಂದ್ರೆ ಡೆಫಿನೆಟ್ಲಿ ವೆಯ್ಟ್ ಜಾಸ್ತಿ ಎಳೆಯುತ್ತೆ, ಲಿಫ್ಟ್ ಸಿಗಲ್ಲ. ಆ ಲಿಫ್ಟ್ ವೆಯ್ಟ್ ಕಾಲಕ್ರಮ ಹೋಗ್ತಾ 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 ವೆಯ್ಟ್ ಎಳಿತಾ ಎಳಿತಾ, ಸೆಂಟರ್ ಆಫ್ ಗ್ರಾವಿಟಿ, ಆ pulling force from the earth ಎಳಿತಾ ಎಳಿತಾ ಕೆಳಗೆ ಬಂದ್ಬಿಟ್ಟಿದೆ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್ correct correct.
And it is science actually, it is simple science.
All right.
ಅದೇನು ದೊಡ್ಡ ಇದೇನಿಲ್ಲ.
ಹಾಂ
This is what is happened ಅಂತ ಹೇಳಬಹುದು. ಯಾಕಂದ್ರೆ ಎರಡೇ ಕಾಂಪೊನೆಂಟ್, ಒಂದು ಲಿಫ್ಟ್ ಸಿಕ್ಕಿರಲ್ಲ, ಥ್ರಸ್ಟ್ ಸಿಕ್ಕಿಲ್ಲ. ಇವಾಗ ಥ್ರಸ್ಟ್ ಸಿಕ್, ಹಾ ಹೇಳಿ.
ಸರ್, ಹ್ಯೂಮನ್ ಎರರ್ ಅಂತಂದರೆ ಏನಾದರೂ ಗೊತ್ತಿಲ್ಲ, ಭಾಳ ಜನ ಇದ್ರ ಬಗ್ಗೆನೂ ಮಾತಾಡ್ತಾ ಇದ್ರು. ಯಾಕಂದರೆ ಡೆಲ್ಲಿ ಹಾಂ ಹಾಂ ಹಾಂ
ಹ್ಯೂಮನ್ ಎರರ್ ಅಂದ್ರೆ ಪೈಲಟ್ ಎರರ್ ಆಗುತ್ತೆ ಮೇಡಮ್. It can be pilot error and plus the technicians or engineers who make the aircraft to be airworthiness.
ಹ್ಞೂ ಹಾಂ
Okay, airworthiness set ಮಾಡಲಿಕ್ಕೆ many engineers, many technicians work.
But DGCA sir,
ಅಲ್ಲಿ ಯಾಕೆ ಹ್ಯೂಮನ್ ಎರರ್ ವೆರಿ ರೇರ್ ಅಂತ ಹೇಳಿದ್ರೆ, ಒಂದು ಏರ್ ವರ್ತಿನೆಸ್ ಸಿಗ್ಬೇಕಾದ್ರೆ all the technicians, all the engineers, they have put into their what they have followed all SOPs, that is standard operating procedures.
ಹಾಂ sir,
ಯಾವ್ಯಾವ ಸರ್ವಿಸಿಂಗು, ಏನೇನು ರೀಪ್ಲೇಸ್ಮೆಂಟ್, ಏನೇನು components, fuel, everything is taken into consideration and they have a set procedure, they do it. ಅಂದ್ರೆ ಸರ್ವಿಸಿಂಗ್ ಮಾಡೇ ಮಾಡಿರ್ತಾರೆ. ಮಾಡಿದ ನಂತರ ಲಾಗ್ ಬುಕ್ ಅಲ್ಲಿ ಸೈನ್ ಆಗುತ್ತೆ, yes, we have found it correct ಅಂತ ಹೇಳಿ ಎಲ್ಲ ಮಾಡಿರ್ತೀವಿ. We found it satisfactory ಅಂತ ಬರ್ದು, ಸೆಂಟೆನ್ಸ್ ಬರ್ದು ಸೈನ್ ಹಾಕಿರ್ತಾರೆ. ತದನಂತರ ಸೂಪರ್ವೈಸರ್ ಸೈನ್ ಮಾಡ್ತಾರೆ, ತದನಂತರ ಚೀಫ್ ಇಂಜಿನಿಯರಿಂಗ್ ಆಫೀಸರ್ ಸೈನ್ ಮಾಡ್ತಾರೆ. Then it will go to pilots. Pilot also will check all checklist and he will also sign, yes, it is fit for the take off, and then he will also have a visual inspection, then he'll go and take off. ಇದು procedure, lengthy Procedure.
all right sir.
ಸುಮ್ಮನೆ ನನಗೆ 10:30 ಫ್ಲೈಟ್ ಇದೆ ಅನ್ಬಿಟ್ಟು ಇವ್ರು ನಾವೆಲ್ಲ ಟೆಕ್ನಿಷಿಯನ್ಸ್, ಇಂಜಿನಿಯರ್ಸ್ ಎಲ್ಲ 10 ಗಂಟೆಗೆ ಬರಲ್ಲ, 3-4 ಅವರ್ಸ್.
ಈಗ DGCA sir, ತ್ರಿಲೋಕ್ sir,
ಹಾ ಹೇಳಿ
ತ್ರಿಲೋಕ್ ಸರ್, DGCA air ಇಂಡಿಯಾಗೆ ಈ ಆಪರೇಷನಲ್ ಪ್ರೊಸೀಜರ್ಸ್ ಬಗ್ಗೆ ಮತ್ತು ಏರ್ ವರ್ದಿನೆಸ್ ಬಗ್ಗೆ ಭಾಳಷ್ಟು ಬಾರಿ ಶೋಕಾಸ್ ನೋಟಿಸ್ ಕೊಟ್ಟಿತ್ತು ಅಂತ ಈಗ ಮಾಹಿತಿ ಬರ್ತಾ ಇದೆ ಸರ್.
ಜಿ. ಹೌದು, ನಾನು ಮಧ್ಯಾಹ್ನ ಒಂದು ನ್ಯೂಸ್ ಚಾನೆಲ್ ಮಾತಾಡ್ಬೇಕಂದ್ರೆ ಹೇಳೋದಾ ಇದೆ. See, DGCA is the supreme authority for the aviation in India, Director General of Civil Aviation.
ಹ್ಞೂ ಸರಿ ಸರ್, ಹಾಗಾದರೆ ಏರ್ ವರ್ದಿನೆಸ್ ಇಲ್ಲ ಅಂತಂದರೆ ಯಾಕೆ ಫ್ಲೈ ಮಾಡಕ್ಕೆ ಬಿಟ್ಟರು ಅನ್ನೋಂಥ ಪ್ರಶ್ನೆನೂ ಬರುತ್ತಲ್ಲ ಸರ್.
ನಮಗೆ ಸಿ ಇವಾಗ ನನ್ನಲ್ಲಿ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಾವು ಟೂ ವೀಲರ್, ಫೋರ್ ವೀಲರ್ ಇಟ್ಕೊಂಡಿರ್ತೀವಿ ಅಲ್ವಾ?
ಗಾಡಿ ಓಡುತ್ತೆ, ಇಂಜಿನ್ ಏನ್ ತೊಂದರೆ ಇಲ್ಲ, ಎಲ್ಲ ಸರಿ ಇದೆ. ಮೇ ಬಿ ನನಗೆ ಮಿರರ್ ಇಲ್ಲ, ರೇರ್ ಮಿರರ್ ಇಲ್ಲ, ಇಲ್ಲ ಬ್ಯಾಕ್ ಲ್ಯಾಂಪ್ ಲೈಟ್ ಆಗ್ತಾ ಇಲ್ಲ, ಇಲ್ಲ ಏನೋ ಒಂದು ಸಣ್ಣ ಪುಟ್ಟ ಇರುತ್ತೆ. ಅದಕ್ಕೆ ರಿಟನ್ ವಾರ್ನಿಂಗ್ಸೇ ಕೊಟ್ಟಿರ್ತಾರೆ, ಇದು ಚೇಂಜ್ ಮಾಡಿ, ಇದು ಚೇಂಜ್ ಮಾಡಿ ಅಂತ. ಇವಾಗ ಅರ್ಥ ಆಯ್ತಾ? ಹಾಗಾಗಿ ಮೇಜರ್ ಆಗಿ ಇಲ್ದಿರ ಇರಬಹುದು, ಇಂಜಿನ್ ಬಗ್ಗೆ ಇಲ್ಲ ಅದರ ಆಪರೇಷನ್ ಫೀಚರ್ಸ್ ಬಗ್ಗೆ ಇಲ್ದಿರ ಇರಬಹುದು ಅಲ್ವಾ?
ಎಮರ್ಜೆನ್ಸಿ ಎಕ್ವಿಪ್ಮೆಂಟ್ಸ್ ಬಗ್ಗೆ.
It doesn't ಏನಂತೀರ?
ಎಮರ್ಜೆನ್ಸಿ ಎಕ್ವಿಪ್ಮೆಂಟ್ಸ್ ಬಗ್ಗೆ ಮತ್ತು ಇನ್ನು ಫ್ಲೈಟಲ್ಲಿ ಇರಬೇಕಾದಂತಹ 8 ಅವರ್ ಫ್ಲೈಯಿಂಗಿಗೆ ಬೇಕಾದಂತಹ ಕೆಲವೊಂದು ಇದು ಪ್ಯಾಸೆಂಜರ್ ಫ್ರೆಂಡ್ಲಿ ಸೌಕರ್ಯಗಳ ಬಗ್ಗೆ.
ಅಮ್ಯುನಿಟೀಸ್, ಎಸ್, ಅಮ್ಯುನಿಟೀಸ್.
ಎಸ್.
ಹೌದು, ಅಮ್ಯುನಿಟೀಸ್, ಎಸ್, ಪ್ಯಾಸೆಂಜರ್ safety issues, ಹಾ.
ಅದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ DGCA.
ಅವೆಲ್ಲ ಇರುತ್ತೆ. ಹೇಳಿ ಹೇಳಿ, DGCA.
ಅದ್ರ ಬಗ್ಗೆ ಕೆಲವೊಂದು ನೋಟಿಸ್ಗಳನ್ನು ಏರ್ ಇಂಡಿಯಾಗೆ ಕೊಟ್ಟಿತ್ತು ಅಂತ. ಸೊ ನಾನು ಹೇಳೋದು ಸರ್, DGCA is ultimate ಅನ್ನೋದಾದರೆ ಸರ್, ಅವರಿಗೆ ಇಲ್ಲ ಏರ್ ವರ್ದಿನೆಸ್ ಇಲ್ಲ ಅನ್ನೋದಾದರೆ ಸರ್, ಎಸ್ಪೆಷಲಿ ಈ ಬೋಯಿಂಗ್ ವಿಮಾನದ ಬಗ್ಗೆ, ಸೊ ಅದನ್ನು ಫ್ಲೈ ಮಾಡೋಕ್ಕೆ ಯಾಕೆ ಬಿಟ್ರು ಅಂತ.
ಮೇಡಮ್, ಇವಾಗ see, there are two things. Airworthiness ಅಂದರೆ the aircraft is fit for flying. It may not have seats, it may not have anything. That is not considered to be airworthiness. Passenger aircraft ಬಂದ್ರೆ ಏರ್ವರ್ತಿನೆಸ್ ಅಂದ್ರೆ ಏನು? How the engines are working, is this flight is safe for flying, will it land safely? ಅದು ಫಸ್ಟ್ ಏರ್ವರ್ತಿನೆಸ್. ಇದು ನೆಕ್ಸ್ಟ್ರಾ ಏನಿದೆ, ನೀವು ಸೋಫಾನಾದ್ರೂ ಫಿಟ್ ಮಾಡ್ಕೊಳ್ಳಿ, ಇಲ್ಲ ಎಕನಾಮಿಕ್ ಕ್ಲಾಸ್ ಆದ್ರೂ ಫಿಟ್ ಮಾಡ್ಕೊಳ್ಳಿ, ಆಯ್ತಾ? ಅದಕ್ಕೆ ಅಂತ ಕ್ಯಾಲ್ಕುಲೇಟೆಡ್ ವೆಯ್ಟ್ ಇರುತ್ತೆ, ಪೇಲೋಡು ಅದು ಇದೆಲ್ಲ, ಅದನ್ನೆಲ್ಲ ಇನ್ ಆ ರೇಂಜ್ ಅಲ್ಲೇ ಇಟ್ಕೋಬೇಕು. You cannot, ಅದನ್ನ ಮೀರುವಂಗೆ ಇಲ್ಲ, ಆಯ್ತಾ? ಇವಾಗ ನಿಮಗೆ ಇವರು ಸಣ್ಣ ಪುಟ್ಟದ ವಾರ್ನಿಂಗ್ಸ್ ಇರುತ್ತೆ ನಿಮಗೆ, ಇದಿಲ್ಲ, ಮಾಸ್ಕ್ ಸರಿ ಇಲ್ಲ ಅಂತ. ಅದು ಡೆಫಿನೆಟ್ಲಿ DGCA ಕೊಟ್ಟಿರುತ್ತೆ, ವಾರ್ನಿಂಗ್ ಕೊಟ್ಟಿರುತ್ತೆ. That can be at any time, it can be change, it can be replaced, but I don't think so it has warned regarding airworthiness. ಹಾಗಿದ್ರೆ ಏರ್ ವರ್ದಿನೆಸ್ ಕೊಡಕ್ಕೆ ಚಾನ್ಸೇ ಇಲ್ಲ, ಫ್ಲೈಟ್ ಟೇಕ್ ಆಫ್ ಆಗೋ ಚಾನ್ಸೇ ಇಲ್ಲ ಡೆಫಿನೆಟ್ಲಿ.